ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ರಸ್ತೆ ಅಗಲೀಕರಣ ಕಾಮಗಾರಿಕೆಯು ನಡೆಯುತ್ತಿದ್ದು, ಆದರೆ ಸಂಕೇಶ್ವರ ಹೊರವಲಯದ ಶ್ರೀ ಶಂಕರಲಿಂಗ ದೇವಸ್ಥಾನದ ಬಳಿಯ ಹೆದ್ದಾರಿಯ ಬ್ರಿಡ್ಜ್ ಕೆಳಭಾಗದ ಅಂಡರ್ ಬೈಪಾಸ್ ರಸ್ತೆಯನ್ನು ಕಿರಿದಾಗಿಸಿದ್ದನ್ನು ವಿರೋಧಿಸಿ ರೈತರು ಪ್ರತಿಭಟನೆ ನಡೆಸಿದ್ರು.
ಆಯ್ತಾಯ್ತು ಸರ್.
नाही ना, मग तुमची डिमांड आहे ना, हो की नाही?
चेक करणार, लेटर गेलं पाहिजे एन एच ला.
ಅವ್ರು
असं करतो, असं असं नाही नाही असं ब्लेम येतो नाही ना. मग ते सांगतो, तर एवढे आहेत बाकीचे लोक सर, तुम्ही ध्यान आणि हे करून द्या ना.
तुम्ही कंपनीकडून लेटर लिहा एन एच आयला बाकी.
ರಸ್ತೆ ಕಾಮಗಾರಿಕೆಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅನೇಕ ಸಮಸ್ಯೆಗಳು ಉಂಟಾಗುತ್ತಿದೆ ಎಂದು ರಸ್ತೆ ನಿರ್ಮಾಣದ ಖಾಸಗಿ ಗುತ್ತಿಗೆದಾರನ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಹಿರಣ್ಯಕೇಶಿ ನದಿಯ ಬಳಿಯ ಬ್ರಿಡ್ಜ್ನ ಅಂಡರ್ ಬೈಪಾಸ್ ಮೂಲಕ ಜಗವು ಬಸವನ ಹಾಗೂ ಹಿಟ್ನಿ ಪ್ರದೇಶದ ಸಾವಿರಾರು ಎಕರೆ ಜಮೀನುಗಳಿಗೆ ಸಂಪರ್ಕ ಕಲ್ಪಿಸುವ ಬ್ರಿಡ್ಜ್ ಕಿರಿದಾಗಿಸಿದ್ದರಿಂದ ರೈತರ ಎತ್ತಿನ ಗಾಡಿ ಹಾಗೂ ಟ್ರ್ಯಾಕ್ಟರ್ ಹೋಗಲು ಸಮಸ್ಯೆಯಾಗುತ್ತಿದೆ ಎಂದು ಗುತ್ತಿಗೆದಾರನಿಗೆ ರೈತರು ತರಾಟೆಗೆ ತೆಗೆದುಕೊಂಡರು.
ವಿಡಿಯೋ ತೋರಿಸ್ತೇನೆ ಸರ್.
ಸರ್, ನಮ್ಮ ಕಡೆನೇ ಇದಾವೆ ಸರ್.
ಎವ್ರಿ ವೀಕ್ ನಾ ಎವ್ರಿ ವೀಕ್ ನಾ ಇದು ಮಾಡ್ತೇನೆ ಸರ್ ಅದು.
ನಾವು ನಾವು ಪರ್ಸನಲ್ ನೋಡ್ತೇವೆ ಸರ್. ಅಲ್ಲಿ ಪರ್ಸನಲ್ ನಾವು ಬಂದು ಇಲ್ಲಿಂದ ಹೋಗಿ ನಾವು ಹೋಗ್ತೇವೆ, ಗಾಡಿ ಇಲ್ಲೇ ಹಚ್ತೇನೆ ಸರ್.
ಸರ್, ಬಟ್ ಮೋಟೋ ಸರ್ವ್ ಆಗ್ತಾ ಇಲ್ಲಲ್ಲ, ಮೋಟೋ ಸರ್ವ್ ಆಗ್ತಾ ಇಲ್ಲ.
ಅದು ಅದು ಹೇಳಿ, ಯಾಕಂದ್ರೆ ಅದು ಇಲ್ಲ ಇಲ್ಲ, ಅದು ಡಿಲೇ ಆಯ್ತು ಸರ್ ಡೆಫಿನೆಟ್ಲಿ.
ಹೌದು
ಅದ್ರಾಗ ಇದು ಇದಿಲ್ಲ ಸರ್,
ಖರೆ, ಈಗ ನೇಚರ್ ಅದ್ರ ಸಲುವಾಗಿ ನಿಲ್ಲಂಗಿಲ್ಲ ಅದ ಸರ್.
ಎಲ್ಲಿ ನಿಲ್ಲಂಗಿಲ್ಲ ಅದು ಎಕ್ಸಾಕ್ಟ್ಲಿ.
ಹಾಂ, ಮತ್ತು
ಆದರೆ ಇದು ಮಷಿನ್ ಇದೆ, ಮಷಿನ್ ಯಾವಾಗೂ ಬ್ರೇಕ್ ಡೌನ್ ಆಗ್ಬೋದಲ್ಲ.
ಕೂಡಲೇ ನಮ್ಮ ಬೇಡಿಕೆ ಈಡೇರಬೇಕು, ಇಲ್ಲದೆ ಹೋದರೆ ರಸ್ತೆ ಕಾಮಗಾರಿಕೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ರೈತರು ಎಚ್ಚರಿಸಿದ್ರು. ರೈತ ಮುಖಂಡರಾದ ಬಸನಗೌಡ ಪಾಟೀಲ್ ಮಾತನಾಡಿ, ಹೆದ್ದಾರಿ ಕಾಮಗಾರಿಕೆಯಿಂದ ಅಂಡರ್ ಬೈಪಾಸ್ ರಸ್ತೆ ಕಿರಿದಾಗಿತ್ತು ಹಾಗೂ ಹಿರಣ್ಯಕೇಶಿ ನದಿಯಲ್ಲಿ ಬ್ರಿಡ್ಜ್ ಕಟ್ಟಡ ಕಾಮಗಾರಿಕೆಯ ವೆಸ್ಟರ್ನ್ ಸ್ವಚ್ಛಗೊಳಿಸಬೇಕು ಎಂದು ಗುತ್ತಿಗೆದಾರನಿಗೆ ಒತ್ತಾಯಿಸಿದ್ರು.
ಅಂಡರ್ ಬೈಪಾಸ್ ಏನು ಕಟ್ತಾ ಇದ್ದಾರೆ, ಹಿಟ್ನಿ ಟು ಮಠಗಲ್ಲಿಗೆ ಏನು ಹೋಗ್ತೈತಿ ರಸ್ತಾ, ಅಲ್ಲೇದ ಎತ್ತುಗಳ ಗಾಡಿ ಇರಲಿ, ಆಮೇಲೆ ಕಬ್ಬಿನ ಟ್ರ್ಯಾಕ್ಟರ್ ಇರಲಿ, ರೈತರ ಸಮಸ್ಯೆ ಭಾಳ ಆಗ್ತೈತೆ. ಅವರ ಹೈಟ್ ಅಪ್ರೋಚ್ ಹೈಟ್ ಏನೈತೆ ಅದಕ್ಕೆ ಬೈಪಾಸ್ ಅದು ಎಕ್ದಮ್ ಸಣ್ಣ ಮಾಡಿದ್ದಾರೆ. ಹಾಗಾಗಿ ಅದ ಅದು ಅಪ್ರೋಚ್ ಅದು ಹೈಟ್ ಕರೆಕ್ಟ್ ಇರಬೇಕು. ಇನ್ನೊಂದು ಸಮಸ್ಯೆ ಏನಂದ್ರೆ ನೀರಿಂದ ಒಂದು ಸಮಸ್ಯೆ ಇದೆ. ಮೇಲಿಂದ ಗಡಿಂಗ್ಲದ ಬೈಪಾಸ್ ಇಂದ ಏನ್ ನೀರು ಬರ್ತಿದೆ ಕೆಳಗೆ, ಅದು ಹೊಳಿ ತಕ ಹೋಗ್ಬೇಕು. ಮತ್ತು ಅದು ಕರೆಕ್ಟ್ ಅದಕ್ಕೆ ಡ್ರೈನೇಜ್ ಲೈನ್ ಕರೆಕ್ಟ್ ಕೊಟ್ಟು ಅದು ಹೊಳಿ ತಕ ಬಿಡಬೇಕು. ಇನ್ನೊಂದು ಅಪ್ರೋಚ್ ಏನಂದ್ರೆ ಈ ಥರದ ಪ್ರಾಬ್ಲಮು ಒಂದು ಇದು ಬಿದ್ದಿದೆ, ಅದು ಕ್ಲೀನ್ ಮಾಡ್ಬೇಕಂತಲೇ ನಾವು ಸುಮಾರು ಸಲ ಅವರಿಗೆ ನಿವೇದನೆ ಕೊಟ್ಟಿದ್ವಿ. ಆದ್ರೆ ಬಿ ಇನ್ನೂ ತನಕ ಅವರೇ ನಿವೇದನೆ ನಮ್ ಸ್ವೀಕರಿಸಿ ಸ್ವೀಕರಿಸಿದ ಆದ್ರೆ ಅದ್ರ ಮೇಲೆ ಅಂಮಲಬಜಾವಣಿ ಏನೂ ಮಾಡಿಲ್ಲ. ಹಂಗಾಗಿ ಅದು ಎಲ್ಲ ಕ್ಲಿಯರ್ ಮಾಡ್ಕೋಬೇಕು. ಅದು ಬ್ರಿಡ್ಜ್ ತೆಳಗಿಂದ ನಮ್ಮ ಲಿಂಗಾಯತ್ ಸ್ಮಶಾನ ಭೂಮಿ ಹತ್ರ ತನಕ ಎಲ್ಲ ಕ್ಲೀನ್ ಮಾಡಿ ಕೊಡ್ಬೇಕು.
ಪುರಸಭೆಯ ಸದಸ್ಯರಾದ ಅವಿನಾಶ್ ನೆಲವಡಿ ಮಾತನಾಡಿ, ಮಳೆಗಾಲದಲ್ಲಿ ರಸ್ತೆ ಪಕ್ಕದ ಡ್ರೈನೇಜ್ನಿಂದ ನದಿಗೆ ನೀರು ಹರಿಸುವಂತೆ ಹೇಳಿದ್ರು.
ಮಡ್ ಗಲ್ಲಿ आणि नदी गल्लीची नागरिक येऊन रस्ता काम कशासाठी बंद केले म्हणून बघायला येताना तर मठ गल्लीपासून हिटणी रोड जो अप्रोच रोड आहे आणि जवळजवळ एक हजार ते दीड हजार एकर जमीन जे ऊस ह्या शुगर फॅक्टरी हलसिद्धनाथ आणि हिरा शुगरला जातोय, ते ब्रिजचे हाईट ह्यांनी वाढवायचा प्रयत्न चालवला होता नॅशनल हायवेने. ते आज मठगल्ली आणि नदीगल्लीच्या नागरिकांनी येऊन इथं बंद पडलेलं आहे. थोड्या ह्याच्यातल्या मागणी आहेत की जे कुठलं रोड पासून जे ड्रेनेज येते इकडे नदीकडे, ते नदीचं पाणी सरळ नदी ह्याला नदीत कनेक्ट करावं ड्रेनेज सिस्टमना. त्याचबरोबर जे रोड आता ह्याला येतोय, अप्रोच रोड होणार आहे, त्या अप्रोच रोडला जे ब्रिज खाली ट्रॅक्टर आणि ह्याचे गाड्या जाणार आहेत, बैल बैलगाड्या जाणार आहेत, त्या बैलगाड्यांना जायसाठी त्यांनी अनुकूल असा रस्ता करून द्यावा. जे हाईट आता त्यांनी इकडे वाढवलेली आहे त्या हाईटमध्ये ट्रॅक्टर पास होत नाहीत, तर त्याच्यासाठी आता इथं एन एच आयचे अधिकारी पण आलेले आहेत आणि त्यांना आमची विनंती पण विनंती पण केलंय. त्याचप्रमाणे आम्ही त्यांना जेव्हापर्यंत हे समस्या क्लिअर होत नाही तोपर्यंत हे काम बंद करावं असं त्यांना निर्देश दिलेला आहे. आणि ह्याचप्रमाणे जे आता नदीत गाळ झालेला आहे निडसोशी आपल्या शंकरलिंग ते नॅशनल हायवे पर्यंत म्हणजे रुद्रभूमीपर्यंत, लिंगायत रुद्रभूमीपर्यंत ते गाळ क्लिअर करायसाठी पण त्यांना सांगितलेलं होतं. ह्याच्या अगोदर नगरपालिकेतर्फे पण दिलेलं आहे आणि आमचे सन्माननीय श्री सतीशअण्णा जारकीहोळींच्या मार्फत फोन करून पण सांगितलेलं आहे. त्याचबरोबर पत्र पण व्यवहार पण झालेला आहे त्यांच्याबरोबर, पण अजूनपर्यंत तेही क्लिअर करायला नाहीत. हे तीन चार समस्या.
Sachin Kamble, K N N Kannada news, Hukkeri.